Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಮೂರು ಗಿಡ ಮನೆಯಲ್ಲಿದ್ರೆ ಹಣ ಅಯಸ್ಕಾಂತದಂತೆ ನಿಮ್ಮತ್ತ ಆಕರ್ಷಣೆಯಾಗ್ಬಿಡತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ಇವತ್ ನಾವು ನಿಮಗೆ ಮನೆಯಲ್ಲಿ ನೆಡಬಹುದಾದ ಗಿಡಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಹೆಚ್ಚಿನ ಜನ ಕೇಳ್ತಾನೆ ಇರ್ತಾರೆ, ಮನೇಲಿ ಧನಸಂಪತ್ತು ಹೆಚ್ಚಾಗೋದಕ್ಕೆ ಯಾವ ರೀತಿಯ ಗಿಡಗಳನ್ನ ಬೆಳೆಸೋದು ಒಳ್ಳೆಯದು ಅಂತ. ಅಷ್ಟೇ ಅಲ್ಲ, ಕೆಲವರಿಗೆ ಮನೆಯಲ್ಲಿ ನೆಗೆಟಿವಿಟಿಯನ್ನ ದೂರ ಮಾಡುವಂತಹ ಗಿಡಗಳನ್ನ ನೆಡುವ ಕುರಿತು ಕೂಡ ಪ್ರಶ್ನೆಗಳು ಇರುತ್ತವೆ. ನಿಮ್ಮ ಪ್ರಶ್ನೆಯೂ ಇದೇ ಆಗಿದ್ರೆ ನಿಮಗಾಗಿ ಉತ್ತರ ಇಲ್ಲಿದೆ. ಇವತ್ತಿನ ವಿಡಿಯೋ ನಿಮಗೆ ತುಂಬಾನೇ ಸಹಾಯ ಮಾಡುತ್ತೆ. ಯಾಕಂದ್ರೆ ಇದರಿಂದ ಮನೆಯಲ್ಲಿನ ನೆಗೆಟಿವಿಟಿಯನ್ನ ದೂರ ಮಾಡಿ ಮನೆಯಲ್ಲಿ ಧನ ಸಂಪತ್ತು ಹೆಚ್ಚಾಗುವಂತೆ ಮಾಡಬಹುದು. ಅದಕ್ಕಾಗಿ ಯಾವ ಗಿಡವನ್ನ ನೆಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಆದ್ರೆ ಅದಕ್ಕಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಗಿಡ ಮರಗಳಲ್ಲಿ ತಾಂತ್ರಿಕ ಶಕ್ತಿ ತುಂಬಾನೇ ಇರುತ್ತೆ. ಇವುಗಳು ಮನೆಯಲ್ಲಿದ್ರೆ ಮನೆಯಲ್ಲಿ ಧನ ಸಂಪತ್ತು ಹೆಚ್ಚಾಗುತ್ತೆ, ಮನೆಯಲ್ಲಿ ಧನಾತ್ಮಕ ಶಕ್ತಿಯು ಕೂಡ ಹೆಚ್ಚಾಗುತ್ತೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕೂಡ ಬರೋದಕ್ಕೆ ಬಿಡೋದಿಲ್ಲ ಈ ಗಿಡ ಮರಗಳು. ಇವತ್ತು ನಿಮಗೆ ಮೂರು ಗಿಡಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಇವುಗಳನ್ನ ಮನೆಯಲ್ಲಿಡೋದ್ರಿಂದ ಧನ ಸಂಪತ್ತು ನಿಮ್ಮತ್ತ ಅಯಸ್ಕಾಂತದಂತೆ ಆಕರ್ಷಿತವಾಗೋದು ಖಚಿತ. ಹಾಗಿದ್ರೆ ಅಂತಹ ಗಿಡಗಳು ಯಾವುವು ಅನ್ನೋದನ್ನ ನೋಡೋಣ. ನಾವಿವತ್ತು ಖಂಡಿತವಾಗಿಯೂ ಅರಳಿ ಮರ, ಆಲದ ಮರ ಅಥವಾ money plant ಬಗ್ಗೆ ಹೇಳ್ತಾ ಇಲ್ಲ. ಹಾಗಿದ್ರೆ ಆ ಗಿಡಗಳು ಯಾವುವು ನೋಡೋಣ ಬನ್ನಿ. ಮೊದಲನೇದಾಗಿ ಎಕ್ಕದ ಗಿಡ. ಇದಕ್ಕೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವವನ್ನ ನೀಡಲಾಗಿದೆ. ಎಕ್ಕದ ಹೂಗಳು ಶಿವನಿಗೆ ಅತ್ಯಂತ ಪ್ರಿಯವಾದ ಹೂಗಳು ಕೂಡ ಹೌದು. ಈ ಗಿಡ ಮನೆಯಲ್ಲಿದ್ರೆ ಹಣದ ಮಳೆ ಸುರಿಯುವ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲ, ಈ ಗಿಡದಿಂದಾಗಿ ಮನೆಗೆ ನೆಗೆಟಿವಿಟಿ ಸುಳಿಯೋ ಸಾಧ್ಯತೆ ಕೂಡ ಇರೋದಿಲ್ಲ. ಅಷ್ಟೊಂದು ಪಾಸಿಟಿವ್ ಎನರ್ಜಿಯನ್ನ ಬಿಡುಗಡೆ ಮಾಡುತ್ತೆ ಈ ಗಿಡ. ಧರ್ಮಶಾಸ್ತ್ರಗಳಲ್ಲಿ ಎಕ್ಕದ ಗಿಡಕ್ಕೆ ತುಂಬಾನೇ ಮಹತ್ವ ಇದೆ. ಈ ಗಿಡವನ್ನ ಸ್ವಯಂ ಗಣಪತಿ ದೇವರ ರೂಪ ಅಂತ ನಂಬಲಾಗಿದೆ. ಸುಮಾರು ಐದು ಅಥವಾ ಹತ್ತು ವರ್ಷ ಹಳೆಯ ಎಕ್ಕದ ಗಿಡದ ಬೇರನ್ನ ತೆಗೆದು ನೋಡಿದ್ರೆ ಅದರಲ್ಲಿ ಗಣೇಶನ ಆಕೃತಿ ಕಾಣಿಸುತ್ತಂತೆ. ಈ ಗಿಡ ಎಷ್ಟು ಹಳೆಯದಾಗಿರುತ್ತದೆಯೋ ಅಷ್ಟೇ ಚಮತ್ಕಾರಿ ಶಕ್ತಿ ಅದರಲ್ಲಿ ಸೇರುತ್ತೆ. ಗಣಪತಿ, ಈಶ್ವರ, ಆಂಜನೇಯ ದೇವರಿಗೆ ಬಿಳಿ ಎಕ್ಕದ ಹೂವನ್ನ ಇಟ್ಟು ಪೂಜೆ ಸಲ್ಲಿಸಿದ್ರೆ ಹಲವು ದೋಷಗಳಿಂದ ಕೂಡ ನೀವು ಮುಕ್ತಿ ಪಡಿತೀರಿ.
ಶಿವನಿಗೆ ಬಿಳಿ ಎಕ್ಕದ ಹೂಗಳನ್ನ ಅರ್ಪಿಸಿದ್ರೆ ನಿಮ್ಮ ಮನೋಕಾಮನೆಗಳು ಕೂಡ ಈಡೇರುತ್ತವೆ. ಗಣಪತಿಗೆ ಬಿಳಿಯ ಎಕ್ಕದ ಹೂಗಳ ಮಾಲೆಯನ್ನ ಮಾಡಿ ಅದನ್ನ ಅರ್ಪಿಸಿದ್ರೆ ನಿಮ್ಮ ಕಾರ್ಯಗಳಲ್ಲಿ ಬರುವ ಎಲ್ಲಾ ವಿಘ್ನಗಳು ನಿವಾರಣೆ ಮಾಡ್ತಾನೆ ಗಣೇಶ. ಅಷ್ಟೇ ಅಲ್ಲ, ಎಕ್ಕದ ಗಿಡವನ್ನ ನಿಮ್ಮ ಮನೆಯಲ್ಲಿ ಬೆಳೆಸಿದ್ರೆ ಯಾವುದೇ ರೀತಿಯ ಮಾಟ ಮಂತ್ರ ತಂತ್ರಗಳು ನಿಮ್ಮ ಮನೆಗೆ ಬಾಧಿಸೋದಿಲ್ಲ. ಅದರಲ್ಲೂ ಮನೆಯ ಬಲಭಾಗದಲ್ಲಿ ಬೆಳೆಸಿದ್ರೆ ವಾಸ್ತುದೋಷ ಕೂಡ ನಿವಾರಣೆಯಾಗತ್ತೆ. ಇದಲ್ಲದೆ ನಿಮಗೆ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳು, ಸಾಲಬಾಧೆಗಳು, ಕೈಯಲ್ಲಿ ಹಣ ನಿಲ್ಲದೆ ಇರೋದು, ಇಂತಹ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇದ್ರೆ ಪ್ರತಿದಿನ ಎಕ್ಕದ ಗಿಡದ ಬುಡಕ್ಕೆ ತಾಮ್ರದ ತಂಬಿಗೆಯಲ್ಲಿ ನೀರನ್ನ ಹಾಕಿ ನೂರ ಎಂಟು ಪ್ರದಕ್ಷಿಣೆಯನ್ನ ಮಾಡಿ. ನಂತರ ಋಣಹರ್ತ್ರ ಗಣಪತಿ ಮಂತ್ರವನ್ನ ಜಪಿಸಿ. ಇದರಿಂದ ಹಣಕಾಸಿನ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಎರಡನೇದಾಗಿ, ಅರಿಶಿಣದ ಗಿಡವನ್ನ ಮನೆಯಲ್ಲಿ ನೆಡೋದು ಕೂಡ ತುಂಬಾನೇ ಹೆಚ್ಚಿನ ಪ್ರಭಾವವನ್ನ ಬೀರುತ್ತೆ. ಅದರಲ್ಲೂ ಮನೆಯಲ್ಲಿ ಕಪ್ಪು ಅರಿಶಿನ ಇದ್ರೆ ಅದಕ್ಕಿಂತ ಉತ್ತಮ ಮತ್ತೊಂದಿಲ್ಲ. ಯಾಕಂದ್ರೆ ಕಪ್ಪು ಅರಿಶಿನ ಇದ್ರೆ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿಯೇ ಬಂದು ನೆಲೆಸ್ತಾಳೆ. ಕಪ್ಪು ಅರಿಶಿನದಿಂದ ನಿಮ್ಮ ಮನೆಯಲ್ಲಿ ಹಣ ತುಂಬ್ತಾ ಸಾಗುತ್ತೆ. ಕಪ್ಪು ಹಳದಿ ಸಿಗದೇ ಇದ್ರೆ ನೀವು ಸಾಮಾನ್ಯವಾಗಿ ಸಿಗುವಂತಹ ಅರಿಶಿನವನ್ನು ಕೂಡ ನೆಡಬಹುದು. ಅರಿಶಿನ ಗಿಡ ಮನೆಯಲ್ಲಿದ್ರೆ ಅದರಿಂದ ನೆಗೆಟಿವಿಟಿ ಸಹ ದೂರವಾಗುತ್ತೆ. ಮನೆಯಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಪ್ರವೇಶ ಆಗೋದಿಲ್ಲ. ಮನೆಯಲ್ಲಿ ಧನಾತ್ಮಕತೆ ತುಂಬಿರುತ್ತೆ. ಹಾಗಾಗಿ ನಿಮಗೆ ಎಲ್ಲಿಯಾದ್ರೂ ಅರಿಶಿಣದ ಗಿಡ ಸಿಕ್ಕರೆ ಅದನ್ನ ತಂದು ಮನೆಯಲ್ಲಿ ನೆಡೋದನ್ನ ಮರಿಬೇಡಿ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಅರಿಶಿನವನ್ನ ಆರೋಗ್ಯ ಮತ್ತು ಧಾರ್ಮಿಕವಾಗಿ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ನೀವು ಒಂದು ಮಡಿಕೆಯನ್ನ ತಗೊಂಡು ಮನೆಯಲ್ಲಿ ಅರಿಶಿಣದ ಗಿಡವನ್ನ ನೆಡಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸುಧಾರಿಸೋದಲ್ಲದೆ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಪಡಿಬಹುದು. ಜೊತೆಗೆ ಮನೆಯಲ್ಲಿ ಅರಿಶಿನ ಗಿಡವನ್ನ ನೆಡೋದ್ರಿಂದ ಧನಾತ್ಮಕ ಶಕ್ತಿಯ ಹರಿವು ನಿಮ್ಮ ಇಡೀ ಕುಟುಂಬದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ನಂಬಿಕೆ ಇದೆ. ಈ ಗಿಡ ಮನೆಯಲ್ಲಿದ್ರೆ ಮನೆಯ ಸದಸ್ಯರ ನಡುವೆ ಸ್ನೇಹ, ಪ್ರೀತಿ ಕೂಡ ಹೆಚ್ಚಾಗುತ್ತೆ. ಮೂರನೇದಾಗಿ ನೆಲ್ಲಿಕಾಯಿ ಗಿಡ. ಹೌದು, ನೆಲ್ಲಿ ಅಂದ್ರೆ ಧಾತ್ರಿ. ಇದು ನಾರಾಯಣ ಸ್ವರೂಪ ಅಥವಾ ಸಾಲಿಗ್ರಾಮ ಸ್ವರೂಪ ಅಂತ ನಂಬಲಾಗುತ್ತೆ. ಹಾಗಾಗಿ ಮನೆಯಲ್ಲಿ ನೆಲ್ಲಿಕಾಯಿ ಗಿಡವನ್ನ ನೆಡೋದು ಶುಭ ಫಲವನ್ನ ನೀಡುತ್ತೆ ಅನ್ನೋ ನಂಬಿಕೆ ಇದೆ. ವಾಸ್ತುಶಾಸ್ತ್ರದಲ್ಲಿ ಈ ಮರಕ್ಕೆ ವಿಶೇಷ ಮಹತ್ವವಿದೆ. ಮನೆಯ ಉತ್ತರ ಅಥವಾ ಪೂರ್ವ ದಿಕ್ಕಲ್ಲಿ ನೆಲ್ಲಿಕಾಯಿ ಗಿಡವನ್ನ ನೆಟ್ರೆ ರಾಜಸೂಯ ಯಾಗಕ್ಕೆ ಸಮಾನವಾದ ಫಲಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇದನ್ನ ಪ್ರತಿನಿತ್ಯ ಪೂಜಿಸೋದ್ರಿಂದ ದೇವತೆಗಳ ಅನುಗ್ರಹ ಸಿಗುತ್ತೆ ಎನ್ನಲಾಗುತ್ತೆ. ಮನೆಯಲ್ಲಿ ನೆಲ್ಲಿಕಾಯಿ ಗಿಡ ಇದ್ರೆ ಅದರಿಂದ ನಿಮಗೆ ಹೆಚ್ಚಿನ ಪ್ರಯೋಜನ ಸಿಗುತ್ತೆ. ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಅಷ್ಟೇ ಅಲ್ಲ, ಆರೋಗ್ಯ ಸಂಬಂಧಿ ಸಮಸ್ಯೆಗಳಿದ್ರೂ ಕೂಡ ನೆಲ್ಲಿಕಾಯಿ ಗಿಡ ಮನೆಯಲ್ಲಿದ್ರೆ ಅದು ಕೂಡ ದೂರವಾಗುತ್ತೆ. ಜೊತೆಗೆ ಮನೆಗೆ ನೆಗೆಟಿವ್ ಎನರ್ಜಿ ತಾಕದಂತೆ ಕಾಪಾಡುವ ಶಕ್ತಿಯು ಕೂಡ ನೆಲ್ಲಿಕಾಯಿ ಗಿಡಕ್ಕಿದೆ.
ಹಾಗಾಗಿ ನೀವು ಈ ಗಿಡವನ್ನ ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ನೆಡಬಹುದು. ಜೊತೆಗೆ ಉತ್ತಮ ಪ್ರಯೋಜನಗಳನ್ನು ಕೂಡ ಪಡಿಬಹುದು. ವೀಕ್ಷಕರೇ, ನೋಡಿದ್ರಲ್ವಾ, ಈ ಮೂರು ಗಿಡಗಳು ಮನೆಯಲ್ಲಿದ್ರೆ ಹಣ ಅಯಸ್ಕಾಂತದಂತೆ ನಿಮ್ಮತ್ತ ಆಕರ್ಷಣೆಯಾಗ್ಬಿಡತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.